Bigg Boss ಮನೆಯಲ್ಲಿ ಆಟ ಮುಗಿತಲ್ಲ ಅನ್ನೋ ದುಃಖ ಕಣ್ಣೀರಾಗಿ ಹರಿದಿದೆ. ನಾನು ಏನು ಅಂತ ತೋರಿಸ್ತೀನಿ ಅಂತ ಬಂದವರು ಇದೀಗ biggboss ಮನೆಯ ಡೋರ್ ಹತ್ತಿರ ನಿಂತಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ದೊಡ್ಡ ಮನೆ ಖಾಲಿ ಮಾಡೋದು ಯಾರು ಅನ್ನೋ ಸಸ್ಪೆನ್ಸ್ಗೆ ಬಹುತೇಕ ಉತ್ತರ ಸಿಕ್ಕಿದೆ. ಪಾಸಿಟಿವ್ gowthami ಎಂದೇ ಫೇಮಸ್ ಆಗಿರುವ ನಟಿ gowthami ಇದೀಗ biggboss ಮನೆ ಖಾಲಿ ಮಾಡೋದು ಬಹುತೇಕ ಫಿಕ್ಸ್ ಆಗಿದೆ ಎನ್ನಲಾಗ್ತಿದೆ. ಮಿಡ್ನೈಟ್ನಲ್ಲೇ biggboss ಮನೆಯ ಡೋರ್ ಓಪನ್ ಆಗಿದ್ದು, ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು gowthami ನಿಂತಿದ್ದಾರೆ. biggboss ಮೂಲಗಳ ಪ್ರಕಾರ ಗೌತಮಿಯೇ ಔಟ್ ಎನ್ನಲಾಗ್ತಿದೆ. ಹೌದು, ಇನ್ನೇನು ಎರಡೇ ವಾರಗಳಲ್ಲಿ biggboss season 11 ಮುಕ್ತಾಯವಾಗಲಿದೆ. 8 ಸ್ಪರ್ಧಿಗಳಲ್ಲಿ biggboss ಗೆಲ್ಲೋದು ಯಾರು ಅನ್ನೋ ಕುತೂಹಲ ಹೆಚ್ಚಾಗಿದೆ. ಪ್ರಬಲ ಕಂಟೆಸ್ಟೆಂಟ್ಗಳ ಮಧ್ಯೆಯೇ ಫೈಟ್ ಜೋರಾಗಿದೆ. ಈ ಮಧ್ಯೆ ಹನುಮಂತು, ಧನರಾಜ್ ಬಿಟ್ಟು ಎಲ್ಲಾ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿಯೂ ಈಗಾಗಲೇ ಮಿಡ್ ವೀಕ್ elimination ಇರುತ್ತೆ ಅಂತ ಹೇಳಿರೋದ್ರಿಂದ ಓರ್ವ ಸ್ಪರ್ಧಿ ಗಂಟು ಮೂಟೆ ಕಟ್ಟಬೇಕಿದೆ. ಹೀಗಾಗಿ ಇಂದು ಓರ್ವ ಕಂಟೆಸ್ಟೆಂಟ್ ಮನೆಯಿಂದ ಜಾಗ ಖಾಲಿ ಮಾಡಬೇಕಿದ್ದು, ಗೌತಮಿಯೇ ಮನೆಯಿಂದ ಆಚೆ ಹೋಗಿದ್ದಾರೆ. ಬಿಗ್ ಬಾಸ್ನ ಇಂದಿನ mid week elimination ಪ್ರೋಮೋ ಹೊರಬಿದ್ದಿದೆ. ಮಧ್ಯರಾತ್ರಿಯೇ biggboss ಮನೆಯಲ್ಲಿ ಸೈರನ್ ಕೂಗಿದೆ. ಮಲಗಿದ್ದ ಎಲ್ಲಾ ಸ್ಪರ್ಧಿಗಳು ಎದ್ದು ಕೂರುವಂತೆ ಮಾಡಿದೆ. ಇಷ್ಟಕ್ಕೆ ಮುಗ್ದಿಲ್ಲ, ಲಗೇಜ್ ಕೂಡ ಪ್ಯಾಕ್ ಆಗಿದ್ದು ಸ್ಪರ್ಧಿಗಳು biggboss ಮನೆಯ ಡೋರ್ ಹತ್ತಿರ ಬಂದು ನಿಂತಿದ್ದಾರೆ. ಕೊನೆ ಕ್ಷಣದಲ್ಲೂ ಸ್ಪರ್ಧಿಗಳ ಮಧ್ಯೆಯೇ ಮತ್ತೊಂದು ಟಾಸ್ಕ್ ನಡೆದಿದೆ. ಯಾರು ಮನೆಯಿಂದ ಹೊರ ಹೋಗಬೇಕು ಅಂತ ಸ್ಪರ್ಧಿಗಳೇ ಹೆಸರು ಸೂಚಿಸಬೇಕಿದೆ. ನಾಮಿನೇಟ್ ಆಗಿರುವ ಸ್ಪರ್ಧಿಗಳ ಫೋಟೋವನ್ನ ರೀಸನ್ ಕೊಟ್ಟು ನೀರಿಗೆ ಹಾಕಬೇಕಿದೆ. ಒಬ್ಬೊಬ್ಬ ಸ್ಪರ್ಧಿಗಳು ಎಲಿಮಿನೇಷನ್ಗೆ ರೀಸನ್ ಕೊಟ್ಟು ಎದುರಾಳಿ ಫೋಟೋವನ್ನ ಸ್ವಿಮ್ಮಿಂಗ್ ಪೂಲ್ಗೆ ಹಾಕಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಗೌತಮಿಯ biggboss ಆಟ ಮುಗಿದಿದೆ ಎನ್ನಲಾಗ್ತಿದೆ.